Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ವಟ ಸಾವಿತ್ರಿ ವ್ರತವು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಆರೋಗ್ಯ, ಸಮೃದ್ಧಿ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುವ ಉಪವಾಸದ ಆಚರಣೆಯಾಗಿದೆ. ಈ ವ್ರತವು ಸಾವಿತ್ರಿ ಎಂಬ ಪತ್ನಿಯ ಸ್ಫೂರ್ತಿದಾಯಕ ದಂತಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಅವಳು ಸಾವಿನ ದೇವರಾದ ಯಮನನ್ನು ಸೋಲಿಸಿ ತನ್ನ ಪತಿಯ ಜೀವವನ್ನು ಮರಳಿ ತಂದಳು ಎಂದು ಹೇಳಲಾಗುತ್ತದೆ. ಬನ್ನಿ ಹಾಗಾದರೆ ವಟ ಸಾವಿತ್ರಿ ವ್ರತದ ಮಹತ್ವ, ಆಚರಣೆ, ಕಥೆಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ. ಭಾರತದಲ್ಲಿ ವಿವಾಹವು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ಹಲವಾರು ಜೀವಿತಾವಧಿಗಳನ್ನು ಮೀರಿದ ಪವಿತ್ರ ಬಂಧವನ್ನು ಸಂಕೇತಿಸುತ್ತದೆ. ಇದು ಗಂಡು ಹೆಣ್ಣಿನ ನಡುವೆ ಇರುವ ದೈವಿಕ ಸಂಪರ್ಕವಾಗಿದೆ ಎಂದು ನಂಬಲಾಗಿದೆ. ವಿವಾಹವು ವಿಧಿಯಿಂದ ಹೆಣೆದುಕೊಂಡಿದೆ ಮತ್ತು ಅನೇಕ ಜನ್ಮಗಳಲ್ಲಿ ಪರಸ್ಪರ ಭಕ್ತಿ ಮತ್ತು ಬದ್ಧತೆಯಿಂದ ಪ್ರೋತ್ಸಾಹಿಸಲ್ಪಟ್ಟಿದೆ. ಈ ಪವಿತ್ರ ಸಂಬಂಧ ಕೇವಲ ಒಂದು ಸಾಮಾಜಿಕ ಒಪ್ಪಂದವಲ್ಲ, ಇದು ಎರಡು ಆತ್ಮಗಳು ತಮ್ಮ ಧರ್ಮವನ್ನು ಪೂರೈಸಲು, ಆಧ್ಯಾತ್ಮಿಕವಾಗಿ ವಿಕಸನಗೊಳ್ಳಲು, ಜೀವನದ ಚಕ್ರಗಳ ಮೂಲಕ ಪರಸ್ಪರ ಬೆಂಬಲ ಮತ್ತು ಉನ್ನತಿ ಸಾಧಿಸಲು ಒಟ್ಟಿಗೆ ಸೇರುವ ಆಧ್ಯಾತ್ಮಿಕ ಪ್ರಯಾಣವಾಗಿದೆ. ಅತ್ಯಂತ ಸುಪ್ರಸಿದ್ಧ ಪತಿ ಪತ್ನಿಯರ ಬಂಧದ ಕಥೆಗಳಲ್ಲಿ ಸಾವಿತ್ರಿ ಮತ್ತು ಸತ್ಯವಾನರ ಕಥೆ. ಸಾವಿತ್ರಿ ಮತ್ತು ಸತ್ಯವಾನರ ಕಥೆಯನ್ನು ಮಾರ್ಕಂಡೇಯ ಪುರಾಣದ ವನಪರ್ವ ವಿಭಾಗದಲ್ಲಿ ಕಾಣಬಹುದು. ಈ ಕಥೆಯ ಉಲ್ಲೇಖಗಳು ವಿಷ್ಣು ಪುರಾಣ ಮತ್ತು ಭಾಗವತ ಪುರಾಣದಲ್ಲಿಯೂ ಇವೆ. ಅಧ್ಯಾಯ ಮತ್ತು ಶ್ಲೋಕದ ನಿರ್ದಿಷ್ಟತೆಗಳು ವಿಭಿನ್ನವಾಗಿರಬಹುದು. ಈ ಪುರಾಣ ಗ್ರಂಥಗಳು ವಟ ಸಾವಿತ್ರಿ ಮತ್ತು ಸಾವಿತ್ರಿ ಅವರ ಪತಿಯಾದ ಸತ್ಯವಾನನ ಮೇಲಿನ ಭಕ್ತಿಯ ಮಹತ್ವವನ್ನು ವಿವರಿಸುತ್ತವೆ. ಈ ಕಥೆಯಿಂದ ಪ್ರಭಾವಿತರಾದ ಮಹಿಳೆಯರು ವಟ ಸಾವಿತ್ರಿ ವ್ರತವನ್ನು ಪ್ರಾರಂಭಿಸಿದರು. ವಟ ಸಾವಿತ್ರಿ ವ್ರತವನ್ನು ವರ್ಷದಲ್ಲಿ 2 ಬಾರಿ ಆಚರಿಸಲಾಗುತ್ತದೆ. ಮೊದಲನೆಯದು ವೈಶಾಖ ಅಮಾವಾಸ್ಯೆಯಂದು, ಅಂದರೆ ಭಾವುಕ ಅಮಾವಾಸ್ಯೆಯಂದು ಬರುತ್ತದೆ. ಎರಡನೆಯದು ಜ್ಯೇಷ್ಠ ಪೂರ್ಣಿಮಾದಂದು ಬರುತ್ತದೆ. ಎರಡೂ ವ್ರತಗಳನ್ನು ವಿವಿಧ ದಿನಗಳಲ್ಲಿ ಆಚರಿಸಲಾಗುತ್ತದೆಯಾದರೂ ಆಚರಿಸುವ ವಿಧಾನ, ಮಹತ್ವ ಮತ್ತು ನಿಯಮಗಳು ಒಂದೇ ಆಗಿರುತ್ತದೆ. ಈ ದಿನ ಸೂರ್ಯೋದಯದಿಂದ ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಉಪವಾಸವನ್ನು ಆಚರಿಸುವ ಮೂಲಕ ಆಲದ ಮರವನ್ನು ಪೂಜಿಸುತ್ತಾರೆ. ವಟ ಸಾವಿತ್ರಿ ವ್ರತಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾವಿತ್ರಿ ಮತ್ತು ಸತ್ಯವಾನರ ವಿಗ್ರಹ ಅಥವಾ ಚಿತ್ರ, ನೆನೆಸಿದ ಕಡಲೆ, ಕಲವಾ ದಾರ ಅಥವಾ ರಕ್ಷಾಸೂತ್ರ ಅಥವಾ ಬಿಳಿ ಹತ್ತಿಯ ದಾರ, 1.25 ಮೀಟರ್ ಬಟ್ಟೆ, ಬಿದಿರಿನ ಬೀಸಣಿಕೆ, ಕೆಂಪು ಮತ್ತು ಹಳದಿ ಹೂವುಗಳು, ಸಿಹಿ ತಿಂಡಿಗಳು, ಹಣ್ಣುಗಳು, ದೀಪ, ಧೂಪ, ಅಗರಬತ್ತಿ, ಸಿಂಧೂರ, ಅಕ್ಷತೆ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಸುಮಂಗಲಿಯರು ಬಳಸುವ ವಸ್ತುಗಳು, ನೀರಿನ ಪಾತ್ರೆ, ಉಕ್ಕು ಅಥವಾ ಹಿತ್ತಾಳೆ ತಟ್ಟೆ ಮತ್ತು vata savitri vrata ಕಥೆಯ ಪುಸ್ತಕ. ಹತ್ತಿರ ಇರುವ ಆಲದ ಮರವನ್ನು ಪೂಜೆಗೆ ಸಿದ್ಧತೆ ಮಾಡಿ. ಪೂಜಾ ವಿಧಿ ವಿಧಾನಗಳು. ವಟ ಸಾವಿತ್ರಿ ವ್ರತದ ದಿನದಂದು ಮಹಿಳೆಯರು ಸೂರ್ಯೋದಯಕ್ಕೆ ಮುಂಚಿತವಾಗಿ ಏಳಬೇಕು. ಸ್ನಾನದ ನಂತರ ಮಹಿಳೆಯರು ಹೊಸ ಬಟ್ಟೆ, ಬಳೆಗಳನ್ನು ಧರಿಸಿ ಹಣೆಗೆ ಸಿಂಧೂರವನ್ನಿಟ್ಟುಕೊಳ್ಳಬೇಕು. ಆಲದ ಮರದ ಕೆಳಗೆ ಶುದ್ಧವಾದ ಬಟ್ಟೆ ಇರಿಸಿ savitri, satyavana ಮತ್ತು ಯಮನ ಜೇಡಿಮಣ್ಣಿನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡಬೇಕು.
ಅದರ ಜೊತೆಗೆ ಬೀಸನಿಕೆ ಇಡಬೇಕು. ನಂತರ ಆಲದ ಮರದ ಬೇರಿಗೆ ನೀರನ್ನು ಅರ್ಪಿಸಿ. ಬೆಲ್ಲ, ಬೇಳೆ, ಹಣ್ಣುಗಳು, ಅಕ್ಷತೆ ಮತ್ತು ಕುಂಕುಮ, ಹಸಿ ಹತ್ತಿ, ನೆನೆಸಿದ ಬೇಳೆ, ಹೂವುಗಳು ಮತ್ತು ಧೂಪವನ್ನು ಇರಿಸಿ. ಮಹಿಳೆಯರು ಹಳದಿ ಅಥವಾ ಕೆಂಪು ಬಣ್ಣದ ದಾರವನ್ನು ಆಲದ ಮರಕ್ಕೆ ಸುತ್ತಿ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಇದಾದ ನಂತರ ಸತ್ಯವಾನ್ ಸಾವಿತ್ರಿಯ ಕಥೆಯನ್ನು ಕೇಳಬಹುದು ಅಥವಾ ಓದಬಹುದು. ವ್ರತ ಕಥೆಯನ್ನು ಕೇಳಿದ ನಂತರ ಬೇಳೆ ಮತ್ತು ಬೆಲ್ಲವನ್ನು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣವನ್ನು ಇಟ್ಟು ಅದನ್ನು ನಿಮ್ಮ ಅತ್ತೆ ಅಥವಾ ಅತ್ತೆಯಂತಹ ಹಿರಿಯ ಮಹಿಳೆಗೆ ನೀಡಿ ಆಕೆಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಆಲದ ಮರಕ್ಕೆ ಪರಿಕ್ರಮ ಮಾಡುವಾಗ ಗಂಡನ ಅದೃಷ್ಟ ಮತ್ತು ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸಬೇಕು. ವಟ ಸಾವಿತ್ರಿ ವ್ರತದ ದಿನದಂದು ಮಹಿಳೆಯರು ಮನೆಯ ಹಿರಿಯರಿಂದ ಮತ್ತು ವಿವಾಹಿತ ಮಹಿಳೆಯರಿಂದ ಆಶೀರ್ವಾದ ಪಡೆಯಬೇಕು. ವಟ ಸಾವಿತ್ರಿ ವ್ರತದಂದು ದಾನ ಮಾಡುವುದು ಬಹಳ ಫಲಕಾರಿ. ಈ ದಿನದಂದು ಜನರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣ, ಆಹಾರ ಮತ್ತು ಬಟ್ಟೆಗಳನ್ನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಬೇಕು. ವ್ರತದ ನಿಯಮಗಳು. ಈ ದಿನ ವಿವಾಹಿತ ಮಹಿಳೆಯರು ಕಪ್ಪು ಅಥವಾ ನೀಲಿ ಬಟ್ಟೆಗಳನ್ನು ಧರಿಸಬಾರದು. ಆಲದ ಮರದ ಕೊಂಬೆಯನ್ನು ಮುರಿಯಬಾರದು. ಒಂದು ವೇಳೆ ಮುರಿದರೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಿರಿ. ಪ್ರದಕ್ಷಿಣೆಯ ಸಮಯದಲ್ಲಿ ಯಾರ ಪಾದವು ತಾಗದ ರೀತಿಯಲ್ಲಿ ಆಲದ ಮರವನ್ನು ಸುತ್ತಿ. ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ಜಗಳವಾಡುವುದನ್ನು ತಪ್ಪಿಸಿ ಮತ್ತು ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ವಟ ಸಾವಿತ್ರಿ ವ್ರತದ ಕಥೆ. ಈ ದಂತಕಥೆಯು ಮಹಾಭಾರತದ ಕಾಲದಷ್ಟು ಹಿಂದಿನದು. ಮದ್ರ ರಾಜ್ಯದ ರಾಜ ಅಶ್ವಪತಿ ಎಂಬ ರಾಜ ವಾಸಿಸುತ್ತಿದ್ದನು. ಅವನಿಗೆ ಒಂದು ಮಗುವನ್ನು ಹೊರತುಪಡಿಸಿ ಎಲ್ಲವೂ ಇತ್ತು. ಆದ್ದರಿಂದ ಅವನು ಮತ್ತು ಅವನ ರಾಣಿ ಸೂರ್ಯ ದೇವರ ಆಶೀರ್ವಾದ ಪಡೆಯಲು ಪೂಜಿಸಿದರು. ನಂತರ ಭಗವಾನ್ ಸಾವಿತ್ರ ಸೂರ್ಯರು ಕಾಣಿಸಿಕೊಂಡು ಅವರಿಗೆ ಹೆಣ್ಣು ಮಗುವನ್ನು ಕರುಣಿಸಿದರು. ಮಗುವಿನ ಆಗಮನವು ರಾಜ ದಂಪತಿಗಳು ಸಂತೋಷಪಟ್ಟರು ಮತ್ತು ಅವರನ್ನು ಆಶೀರ್ವದಿಸಿದ ದೇವರ ಗೌರವಾರ್ಥವಾಗಿ ಅವರು ಅವಳಿಗೆ ಸಾವಿತ್ರಿ ಎಂದು ಹೆಸರಿಸಿದರು. ಸಾವಿತ್ರಿಯ ಭಕ್ತಿ, ದೃಢಸಂಕಲ್ಪ ಮತ್ತು ನಿಷ್ಠೆಗೆ ಪರಿಪೂರ್ಣ ಉದಾಹರಣೆಯಾಗಿದ್ದಳು. ರಾಜ್ಯದಾದ್ಯಂತ ಅವಳ ಸೌಂದರ್ಯವು ಸಾಟಿಯಿಲ್ಲ. ತನ್ನ ಮಗಳನ್ನು ಯಾರೂ ಹೊಗಳಲು ಸಾಧ್ಯವಿಲ್ಲ ಎಂದು ಭಾವಿಸಿದ ಅವಳ ತಂದೆ ಅವಳಿಗೆ ಸೂಕ್ತವಾದ ಜೋಡಿಯನ್ನು ಹುಡುಕಲು ಹೆಣಗಾಡಿದರು. ಸಾವಿತ್ರಿ ತನ್ನ ಸ್ವಂತ ಮದುವೆಗೆ ಸೂಕ್ತವಾದ ವ್ಯಕ್ತಿಯನ್ನು ಹುಡುಕಲು ಹೊರಟಳು ಮತ್ತು ಸಾಲ್ವ ರಾಜ್ಯದ ಕುರುಡ ರಾಜ ದ್ಯುಮತ್ತೇನನ ಮಗ ಸತ್ಯವಾನನನ್ನು ಭೇಟಿಯಾದಳು. ಅವನನ್ನು ಮದುವೆಯಾಗಲು ನಿರ್ಧರಿಸಿದ ಸಾವಿತ್ರಿ ಮನೆಗೆ ಹಿಂದಿರುಗಿದಾಗ ನಾರದ ಮುನಿ ಸಾವಿತ್ರಿಯ ಆಯ್ಕೆಯ ಬಗ್ಗೆ ಅಶ್ವಪತಿಗೆ ಈಗಾಗಲೇ ತಿಳಿಸಿದ್ದನು ಮತ್ತು ಸತ್ಯವಾನ್ ಅಲ್ಪಾಯುಷಿ ಎಂದು ಹೇಳುವ ಮೂಲಕ ಅವನಿಗೆ ಎಚ್ಚರಿಕೆ ನೀಡಿದ್ದನು. ಆದ್ದರಿಂದ ಅಶ್ವಪತಿ ಸಾವಿತ್ರಿಯನ್ನು ಸತ್ಯವಾನ್ ಮದುವೆಯಾಗಬಾರದೆಂದು ಕೇಳಿದಳು. ಆದರೆ ರಾಜಕುಮಾರಿ ತಾನು ಅವನನ್ನು ಮಾತ್ರ ಮದುವೆಯಾಗುವುದಾಗಿ ಒತ್ತಾಯಿಸಿದಳು. ಸತ್ಯವಾನ್ನನ್ನು ಮದುವೆಯಾದ ಕೂಡಲೇ ಸಾವಿತ್ರಿ ತನ್ನ ಅತ್ತೆ ಮತ್ತು ಮಾವಂದಿರನ್ನು ಮತ್ತು ಸತ್ಯವಾನ್ನನ್ನು ಚೆನ್ನಾಗಿ ನೋಡಿಕೊಂಡಳು. ಆದರೆ ದಿನಗಳು ಕಳೆದಂತೆ ಸತ್ಯವಾನ್ನ ಮರಣದ ದಿನ ಸಮೀಪಿಸಿತು ಮತ್ತು ಅವನು ಸಾಯುವ ದಿನದಂದು ಸಾವಿತ್ರಿ ಅವನ ಪಕ್ಕದಲ್ಲಿರಲು ಕಾಡಿಗೆ ಅವನೊಂದಿಗೆ ಹೋದಳು. ಕಾಡಿನಲ್ಲಿ ಒಂದು ಆಲದ ಮರವನ್ನು ಹತ್ತಿದ ಕೂಡಲೇ ಸತ್ಯವಾನ್ ಸಾವಿತ್ರಿಯ ತೊಡೆಯ ಮೇಲೆ ತಲೆಯಿಟ್ಟು ನೆಲಕ್ಕೆ ಬಿದ್ದನು ಮತ್ತು ಅವನು ಚಲನರಹಿತವಾಗಿ ಮಲಗಿದ್ದಾಗ ಸಾವಿತ್ರಿಯು ಯಮರಾಜನನ್ನು ಮತ್ತು ಅವನ ಕೆಲಸಗಾರರನ್ನು ಸುತ್ತಲೂ ನೋಡಿದಳು.
ಯಮನ ದೂತರು ತನ್ನ ಗಂಡನನ್ನು ಕರೆದುಕೊಂಡು ಹೋಗಲು ಸ್ಥಳಕ್ಕೆ ಬಂದ ತಕ್ಷಣ ಸಾವಿತ್ರಿಯು ತನ್ನ ಗಂಡನನ್ನು ಅವರಿಗೆ ಒಪ್ಪಿಸಲು ನಿರಾಕರಿಸಿದಳು. ಸಾವಿನ ದೇವರು ಯಮ ಸ್ವತಃ ಕಾಣಿಸಿಕೊಳ್ಳುವವರೆಗೂ ಅವರು ಅವನನ್ನು ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಯಮರಾಜ ಅವಳ ಅಪ್ರತಿಮ ಭಕ್ತಿ, ದೃಢಸಂಕಲ್ಪ, ಆಧ್ಯಾತ್ಮಿಕ ಜ್ಞಾನ ಮತ್ತು ಬುದ್ಧಿವಂತಿಕೆಯನ್ನು ನೋಡಿ ಅವಳಿಗೆ ವರವನ್ನು ನೀಡಿದಳು. ಅವಳು ತನ್ನ ಮಾವನಿಗೆ ದೃಷ್ಟಿ ಮತ್ತು ಪುನಃಸ್ಥಾಪನೆ, ತನ್ನ ತಂದೆಗೆ 100 ಮಕ್ಕಳು ಮತ್ತು ತನಗೂ ಮತ್ತು ಸತ್ಯವಾನ್ಗೂ 100 ಮಕ್ಕಳನ್ನು ಬೇಡಿಕೊಂಡಳು. ಅವಳ ಕೊನೆಯ ಆಸೆಯನ್ನು ಯಮ ಒಪ್ಪಲು ಸಾಧ್ಯವಾಗಲಿಲ್ಲ. ಅವಳ ದೃಢಸಂಕಲ್ಪದಿಂದ ಅವನು ತುಂಬಾ ಪ್ರಭಾವಿತನಾದನು. ಆದರೂ ಐಹಿಕ ವ್ಯಕ್ತಿಯೊಬ್ಬರು ವಾದಿಸಲು ಇಷ್ಟೊಂದು ಶಕ್ತಿಯನ್ನು ಹೊಂದಿದ್ದಾರೆಂದು ನೋಡಿ ಅವನು ವಿಚಲಿತನಾದನು. ಅವಳ ಭಕ್ತಿ, ಬುದ್ಧಿ ಮತ್ತು ಆಧ್ಯಾತ್ಮಿಕ ಜ್ಞಾನವು ಯಮನು ತನ್ನ ಪತಿಯೊಂದಿಗೆ ಭೂಮಿಗೆ ಮರಳಬೇಕೆಂಬ ಸಾವಿತ್ರಿಯ ಬೇಡಿಕೆಯನ್ನು ಪೂರೈಸುವಂತೆ ಒತ್ತಾಯಿಸಿತು. ಈ ಸಂಪೂರ್ಣ ಪ್ರಸಂಗವು ವಟವೃಕ್ಷ ಆಲದ ಮರದ ಕೆಳಗೆ ಸಂಭವಿಸಿತು. ಆದ್ದರಿಂದ ಆಲದ ಮರ, ವಟಮರ ಅಥವಾ ವಟವೃಕ್ಷ ಸಂಪೂರ್ಣ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಮತ್ತು ವಟ ಸಾವಿತ್ರಿ ಪೂರ್ಣಿಮೆ, ವಟ ಸಾವಿತ್ರಿ ವ್ರತ, ಉಪವಾಸ ಮತ್ತು ವಟ ಸಾವಿತ್ರಿ ಪೂಜಾ ವಿಧಿಯ ಪ್ರಮುಖ ಭಾಗವಾದ ಪೂಜಾ ಕೇಂದ್ರವಾಗಿದೆ. ವಟ ಸಾವಿತ್ರಿ ಪೂಜಾ ವಿಧಿಯು ವಟ ಸಾವಿತ್ರಿ ಕಥೆಯನ್ನು ಕೇಳುವುದನ್ನು ಒಳಗೊಂಡಿದೆ. ಇದು ಸಾವಿತ್ರಿಯ ಶಿಸ್ತು, ದೃಢನಿಶ್ಚಯ, ನಿಷ್ಠೆ, ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಹೊಗಳುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.